ಸಾವಕಾಶ ಹುಷಾರ್ಲೆ ಹೋಗ್ನಿ.
ಹಲೋ, ಇಲ್ಲಪ್ಪ, ನಂಗೆ ಕಡಾಕ್ ನಂಗೆ ಬಿಡಾಕ್ ಬಾ ಅನ್ಯಾ ಹೋಗಿ. ಮಳಿ ಬರಾತಿತ್ತಕ್ಕ. ಹಾಂ.
ಏನಮ್ಮ ಚಾ ನಡ್ದೈತಿ, ಎಲ್ಲಿದಿ ನೀ? ಮತ್ತೆ ಯಾಕೆ ಎದ್ದಿ? ಕುಡಿಯ ಕುಡಿತೀವಿ, ನಾ ಹಾಕೋತಿದ್ನಲ್ಲ. ನಂಗೆ ಚಾ ರೆಡಿ ಮಾಡಿದಾಳ ನೋಡ್ರಿ ಇಲ್ಲಿ ಸುರೇಖಾ, ನಂಗೆ ಚಾ ಮಾಡ್ಕೊಡ್ತಾ ಇದ್ದಾಳೆ. ಆಯ್ತು, ನೀವು ಎಲ್ಲಾರು ಬರ್ರಿ ಚಾ ಕುಡಿಯಾಕ. ಸುರೇಖಾ ಮಾಡಿದ ಚಾ ಇದೆ. ನಂಗೆ ಲೋಟ ಒಳಗೆ ಹಾಕೊಡದ. ಮೇಡಮ್ ರೀ ಬರ್ರಿ ಚಾ ಕುಡಿಯಾಕ ಅಂತಂದ್ಲ. ಬರ್ತೀನ್ಮಾ ಅಂತ ಅಪ್ಪು ಬಾಯ್ ಮಾಡಿ ಬರ್ತೀನ್ಗಪ್ಪ ಅಂತಂದೆ. ಮತ್ತೆ ನಂಗೆ ಎದ್ದು ಮತ್ತೆ ಕೊಡಾದ ಕುಡೀನಿ ಕೂತ್ಕೊ. ಆಮೇಲೆ ಬಿರಿಯಾನಿ ತಿನ್ನಂತೆ. ಮತ್ತು ಇವತ್ತು ಬಿಸ್ಕಿಟಿಗೆ ಸುಟಿ ಕೊಡೋನು. ಇಲ್ಲಿ ನೋಡಿ ಕೆಲಸ, ಇಲ್ಲಿ ನೋಡಿ ಕೆಲಸ ನಮ್ಮ ಮನೆಯೊಳಗೆ ನೋಡಿ. ಬೌಲ್ ಒಳಗೆ ಊಟ. ಡಾಕ್ಟರ್ ಮೇಡಮ್ ಸ್ವಲ್ಪ ಕುಡ್ರವ್ರೆ ತಾಟ ಆದ್ರೂ ತಗೋರಿ. ಹಾ, ಈ ಬಿರಿಯಾನಿ ಯಾರು ತೆಗ್ದಿರ್ಬೋದು? ಹ್ಮ್ ತಿನ್ನು ಆರಾಮಾಗಿ. ಗುಬ್ಬಚ್ಚಿ ಹೊಂಟೋಳ. ಅವ ಅಪ್ಪುಗ ಅಪ್ಪುಗ ಸ್ಕೂಟಿ ಮೇಲೆ ಕಳ್ಸಿ ಕೊಟ್ಟಾಳ. ಅವ್ರ ಅಪ್ಪಾಜಿಗೆ ಕಾರ್ ಒಳಗೆ ಬಿಟ್ಟು ಬಾ ಅಂತ ಅಪ್ಪಾಜಿಗೆ ನಿಂತಳ. ನೋಡಿದ್ರ ಅಪ್ಪನ ಮೇಲೆ ಹಠಾಲಿ ಅಧಿಕಾರ್ಲಿ ಹೆಂಗಿರ್ತೈತೆ ನೋಡಿ. ಅವ್ರ ಅಣ್ಣನ ಜೊತೆ ಮಳ್ಯಾಗ ಹೋಗ್ಲಿಲ್ಲ ನೋಡಿ. ನೀನ ಬಿಡಾಕ್ ಬಾ ಅಪ್ಪ ಅಂತ ಹೇಳಿ. ಎಷ್ಟು ಗಡಿಬಿಡಿ ಇವ ನಮ್ಮ ಮನಿಯೊಳಗೆ, ಗಡಿಬಿಡಿದ ಜೀವನಾನ ಆಗದ. ಓಕೆ ಬಾಯ್. ಬಂದ ಬಿಟ್ರೆ ಇವಳು ಶಾಂಭವಿ ಕರ್ಯಾಕ. ಎಲ್ಲಾ ಕಡೆ ಲಕ್ಷ ಇರ್ತದಲ್ಲ ಅವ್ರದ್ದು. ನಂಗೆ ಕರೆಕ್ಟ್ ಐತಿ ಇದ. ಭಾಳ ಏನು ಬಿಸಿ ಇಲ್ಲ, ಭಾಳ ತಣ್ಣಗಿಲ್ಲ. ಚಾನು ಮಸ್ತ್ ಮಾಡ್ಯಾಳ, ಚಲೋ ಮಾಡ್ಯಾಳು. ಮತ್ತು ಕರೆಕ್ಟ್ ಮಾಡ್ಯಾಳ. ಭಾಳ ಮ ಹಿಂಗೆ ಬಾಟಿ ತುಂಬ ಮಾಡಿಲ್ಲ, ಅರ್ಧ ಲೋಟ ಮಾಡ್ಯಾಳ. ಕರೆಕ್ಟ್ ಅದ ನಂಗೆ ಅಷ್ಟೆ. ಈಗ ಪಾತ್ರೆ ಬುಟ್ಟಿ ತೊಗೊಂಬರಕ್ಕೆ ಹೋಗ್ಯಾಳ. ಇಲ್ಲಿ ನೋಡಿ ಗೇಟ್ ಬಾಗ್ಲ ಓಪನ್ ಐತಿ ನೋಡಿ, ಹಿಂಗೆ ಹಾಕೇನೇ ಇಲ್ಲ. ಮತ್ತು ನೋಡಿದ ಚಲೋ ಆಯ್ತು ಮೇಡಮ್ ರೀ, ಗೇಟ್ ಬಾಗ್ಲ ಓಪನ್ ಅದ ರೀ, ಹಾಕಿ ಬರ್ತೇನೆ ಅಂತ ಹೊಂಟಾಳ ನೋಡಿ. ಎಲ್ಲ ಕಡೆ ಲಕ್ಷ ಕೊಡ್ಬೇಕಾಗುತ್ತೆ. ಎಷ್ಟು ಜನ ಮನೆಯೊಳಗೆ ಇದ್ರೂ ಅದೇನು ಹೇಳೋದನ್ನಿಲ್ಲ, ಎಲ್ಲರೂ ಮಾಡೋದೇ ಮನೆಯೊಳಗೆ ಕೆಲಸ. ಅದಕ್ಕೆ ಕೆಲಸ ಮಾಡೋರು ಇರ್ತಾರ. ಅಲ್ಲಿ ಹೋಗ್ಯಾಳ ನೋಡಿ, ಅವಳ ಬಗ್ಗೆನೇ ಹೇಳ್ತಾ ಇದ್ದೀನಿ ಈಗ. ಕೆಲಸ ಮಾಡೋರು ಇರ್ತಾರಲ್ಲ, ಅವರು ಮನೆ ಥರನ ಕಾಳಜಿ ಮಾಡ್ತಿರ್ತಾರೆ ನಮ್ಮದೆಲ್ಲ. ಅದಕ್ಕೆ ಅವ್ರಿಗೂ ನೀವು ಪ್ರೀತಿಯಿಂದ ಅವ್ರಿಗೂ ಕಾಳಜಿ ಮಾಡಿರಿ. ಅವಳು ಎಲ್ಲ ತಮ್ಮ ಮನೆ ಬಿಟ್ಟು ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಕೂಡಲೇ ನಮ್ಮ ಮನೆ ಕ್ಲೀನ್ ಮಾಡಕ್ಕಂತ ಬಂದಿರ್ತಾಳೆ ಪಾಪ.
ಈ ಥರ ನನ್ನ ಮನಸ್ಸಿದೆ ನೋಡಿ, ಏನು ಮಾಡಕ್ಕೆ ಬರಲ್ಲ, ಯಾಕಂದ್ರೆ ಅವರು ಅಷ್ಟು ಮಾಡ್ತಾರಲ್ಲ ನಮ್ಮ ಸಲುವಾಗಿ. ಈಗ ನಾನು ಪಕ್ಷಿಗಳು ಮೊದಲು ಊಟ ಹಾಕ್ತೀನಿ. ಕಬೂತರ್ಗೆ ಊಟ ತೊಗೊಂಡಿದ್ದೀನಿ. ರೇಷನ್ ಅಕ್ಕಿ ಅವ್ರಿಗೆ ಭಾಳ ಇಷ್ಟ ಆಗ್ತದೆ, ತಿಂತಾರ ಕುಡಿ. ಮತ್ತು ಇದು ಸ್ವಲ್ಪ ಕಾಗಿಗಳು ತೊಗೊಂಡಿದ್ದೀನಿ, ಅವ್ರು ಊಟ ಮಾಡ್ತಾರೆ ಇಬ್ಬರು. ಬಂದ್ರ ಎಲ್ಲರೂ? ಬರಿ ಬರಿ ಬರಿ, ಊಟ ಮಾಡಿ. ಈಗ ಎಲ್ಲಿ ಕುಂತಿರ್ತೀರಾ? ಕಾಣಿಸೋದೇ ಇಲ್ಲಿ ನೀವು. ಎಲ್ಲಿಂದ ಬರ್ತೀರಾ? ಪಟ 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 ಬಂದ್ರ ಒಬ್ಬೊಬ್ರು ಒಬ್ಬೊಬ್ರು ಬರ್ತಾ ಇದಾರೆ ನೋಡ. ಅದೇ ನನ್ನ ಸುಮ್ಟಿ ಮ್ಯಾಲೆ ಕೂಡ್ತಾರ. ಅಲ್ಲಿ ನೋಡಿ, ಅಲ್ಲಿ ನೋಡಿ. ಖುಷಿ ಪಡ್ತಾರ ನೋಡಿ ಸುರೇಖಾ ನಮ್ಮ ಜೊತೆ. ಅವಳು ಎಷ್ಟು ಖುಷಿ ಪಡ್ತಾ ಇದ್ದಾಳೆ ನೋಡಿ. ಅಕ್ಕಿ ಹಾಕಕ್ ಕಲ್ಸಿದ್ರಲ್ಲ ಇವ್ರು ನಂಗೆ. ರೇಷನ್ ಅಕ್ಕಿ ಹಾಕೋದ್ರಿಂದ ಪಾಪ ಅವ್ರಿಗೆ ಎಷ್ಟು ಅನುಕೂಲ ಆಗೈತಿ. ಈಗ ಏನ್ ನೋಡು, ಸೇವಾ ಮತ್ತು ಚಿನ್ಮುರಿ ಇಲ್ಲಾದ್ರೂ ಸಹಿತ ಅವು ರೇಷನ್ ಅಕ್ಕಿ ತಿಂತಾವಂತ ಗೊತ್ತಾತ ಈಗ ನಂಗೆ.
ಹೌದ್, ಜೋಳನು ತಿಂತಾವ್ರಿ ಅವು.
ಜೋಳನು ತಿಂತಾವದ.
ಬೆಳಗ್ಗೆ ಬೆಳಗ್ಗೆಯಿಂದ ಸಾಯಂಕಾಲ ದರ್ಪಣ ಐತಿ ದಿವಸ ಬೆಳಗ್ಗೆ ಒಂದ್ ದಿವಸ ಮಾಡಿದ್ರೆ ಏನದ ಎಲ್ಲರೂ.
ಬಿಡ್ರಲ್ಲ, ನಾ ಮಾಡ್ತೀನಿ. ಯಾಕೆ ಮಾಡ್ತಾ ಇದ್ದೀರಾ?
ಬಡ ಮಗತಿ.
ನನಗೆ ಗೊತ್ತಿದೆ ಅಲ್ಲ, ಒಳಗೆ ಎಷ್ಟೊಂದು ಸಿಟ್ಗಿಟ್ಟು ಇಟ್ಕೊಂಡು ಮ್ಯಾಲ ಮೇಲೆ.
ಇಲ್ವಾ? ನಮ್ಮ ಮನೆ, ನಮ್ಮ ಕೆಲಸ, ನಮ್ಮ ಸಂಸಾರ, ನಮ್ಮ ಮಕ್ಕಳು, ನನ್ನ ಹೆಂಡತಿ.
ಹಾ, ಸಿಟ್ಟ ನಿಮಗ ನಿಮಗಂತೂ ಸಿಟ್ಟ ಇಲ್ಲ ನೋಡಿಪ್ಪ. ನಿಮಗ್ ಸಿಟ್ಟು ಹೆಂಗ ಬರ ಬರ್ತದ?
ಯಾಕಂದ್ರೆ ನಾನು ಹೆಂಡತಿ ಅಂತ್ರಿ, ನನ್ನ ಹೆಂಡತಿ ಅಂತ ಅಷ್ಟೇ.
ಅಲ್ಲ, ಈಗ ಸ್ವಲ್ಪ ಆರಾಮ ಜಿಮ್ಮಿಗೆ ಮುಗಿಸ್ಕೊಂಬಂದಿದ್ದೀರಾ, ಸ್ವಲ್ಪ ಆರಾಮ್ ಕೂಡ ಬರಲ್ಲ. ಬಿಸಿ ರೊಟ್ಟಿ ನಂದು ತಿಂಡಿ ನಡ್ದದ, ಚಿನ್ನೊಂದು ತಿಂಡಿ ನಡ್ದೈತಿ ಇಲ್ಲಿ. ತಿಂಡಿ ಮಾಡಾಕೋತ ತಿಂಡಿ ಮಾಡಕ್ ಕುಡಿಸ್ತೆ ಅವರಿಗೆ, ತಿನ್ರಿ ಅಂತ ಟೈಮ್ ಆಗದ. ಲಾಗ್ ನೋಡ್ಕೋತ ಸ್ಟಾರ್ಟ್ ಮಾಡ್ಯಾರ ನೋಡ್ರಿ. ನಾವು ಬಿಸಿ ರೊಟ್ಟಿ ಮಾಡ್ಕೊಡತ್ತಾಳ, ಬಿಸಿ ಬಿಸಿ ರೊಟ್ಟಿ ತಿನ್ರಿ ಮೇಡಮ್ ಅನ್ನತಾಳು. ಏನು ಮಾಡೋದು ಹೇಳಿ ಈಗ. ಇಲ್ಲಿ ನೋಡಿ ಏನು ಇಟ್ಕೊಂಡ್ ಕೂತಾರ. ಮತ್ತು ಚಿನ್ನು ರಜಾ ಹಚ್ಚತ್ತಾರ ಗಿಡಗಳೆಲ್ಲ. ಅದು ಎಷ್ಟು ಹೊರಗಡೆ ಇರ್ತೀವಿ ಅಷ್ಟು ಚೆನ್ನಾಗಿ ಬರ್ತದಂತ.
ಹ್ಮ್
ಯಾರೋ ಗೆಸ್ಟ್ ಬರುವಾಗ ಅಷ್ಟು ಹೊರಗೆ ಇಡೋದಂತ ಅದು.
ಸರಿ.
ಇವೆಲ್ಲ ಗಿಡಗಳೆಲ್ಲ. ಇದಂತೂ ಜೊತೆಗೆ ಆರ್ಟಿಫಿಷಿಯಲ್ ಅನ್ಸೈತೆ.
ಹ್ಮ್ ಹ್ಮ್
ಇದು ಎಲ್ಲಿ ಸಿಕ್ಕೈತೆ ನಿಮ್ಗಂತ ಕೇಳತ್ತಾರ.
ಅಚ್ಚಾ.
ಕಲರ್ ಎಷ್ಟು ಮಸ್ತ್ ಅದಾವ ನೀವು. ಯಶೋದ ಬಂದಾಳ. ಯಶೋದ ಅವಳ ಗೆಳತಿ ಗೆಳತಿ ಕರ್ಕೊಂಬಂದಾಳ ನಮ್ಮ ಮನೆಗೆ. ಬಂದಳು ನೋಡಿ, ಹೊರ್ಕೋತ ಹೊರಾತ ನೋಡಿ. ಮತ್ತು ರೊಟ್ಟಿ ಮಾಡಿ ನಾ ಹೇಳೋದಾಗ್ತೈತೆ, ತಿಂಡಿ ಮಾಡೋದು ಮೇಡಮ್ ಬಿಟ್ಟು ಹೇಳೋದಾಗ್ತೈತೆ ಅಂತ ಅವಳು ಹೋಗಿ ಬಾಲ ತೆಗ್ದಳು ನೋಡಿ. ನೀವು ಎಷ್ಟು ಪ್ರೀತಿ ಕೊಡ್ತೀರಲ್ಲ ಅಷ್ಟು ಪ್ರೀತಿ ನಮಗೂ ಮಾಡ್ತಾರ ಅವ್ರು. ಗುಡ್ ಮಾರ್ನಿಂಗ್ ಬಾ. ಚಳಿ ಆಗತೈತಿ?
ಇಲ್ಲಿ ಬರಾನಗಡೆ ಚಲೋ ಆತ್ರಿ.
ಸ್ವೆಟ್ರ್ ಅದ ಮಳಿ ಒಮ್ಮೆ ಚಲೋ ಐತಲ್ಲ, ಅದ ನಿನ್ ನೆನ್ಪು ಮಾಡಿದ್ವಿ. ಆಕಿಗಂದೆ ಯಶೋದ ಬರೋಕ್ಕಿಂತ ಮೊದ್ಲು ನಾಷ್ಟ ಮಾಡ್ಕೋವ ನೀನು, ಲೇಟ್ ಆಗ್ತೈತಿ ಅವಳಿಗೆ ಅಂದೆ.
ಅವ್ರ ಇದ್ರಿಕಿಲ್ರಿ ಇವತ್ತ.
ಹಾ ಹೌದಾ, ಓಕೆ ಆಯ್ತು ಚಲೋ.
ಅದಕ್ಕಾಗಿ.
ಇವತ್ತು ಭಾಳ ಪಾತ್ರೆ ಪಾತ್ರೆ ಭಾಳ ಅದಾವ ನೋಡಿ ಇವತ್ತು. ನೀನೇ ನಮ್ಮ ಮನೆಗೆ ಗೆಸ್ಟ್ ಬಂದಿದ್ರು, ಭಾಳ ಪಾತ್ರೆ ಅದಾವ. ಮಳಿ ಬರ್ತಾ ಇಲ್ಲಲ್ಲ?
ಏನ್ರಿ?
ಮಳಿ ಏನು ಬರ್ತಾ ಇಲ್ಲಲ್ಲ?
ಮಳೆ ಇಲ್ರಿ, ಹೋಗೈತಿ.
ಸುರೇಖಾದು ಈ ಕಡೆ ಕೆಲಸ ಆತೆಲ್ಲ, ಎಲ್ಲ ತೊಳ್ಕೊಂಡ್ಲು ಮಾಡ್ಕೊಂಡ್ಲು, ಈಗ ನೆಲ ಒರೆಸ್ಕೊಂಡ್ಲು.
ಇದೊಂದು ಕೆಲಸ ಐತಿ, ಎಕ್ಸ್ಟ್ರಾ ಕೆಲಸ ನಮ್ಮ ಮನೆ ಒಳಗಿದೆ ಮಸೀಂದು ಒಂದು. ಮತ್ತೆ ತೊಳ್ಕೊತ ನಿಂತಾಳ ನೋಡಿ ಇಲ್ಲಿ. ಆಕಿ ಹಂಗ ತಯಾರದ ಆಕಿ ಎಲ್ಲದಕ್ಕೂ ಗಟ್ಟಿ. ಈಗ ಸ್ವಲ್ಪ ಎಡಿಟಿಂಗ್ ಮಾಡಿ ಇಡೋಣ ಅಂತ ಇದ್ದೀನಿ. ಮತ್ತು ಹುಡುಗರು ಬಂದಾಗ ನಾನು ಅವ್ರ ಜೊತೆನೇ ಇರಬೇಕು, ಮಾತಾಡ್ಕೋತ ಅವ್ರು ನೋಡ್ಕೋತ ಲಕ್ಷ ಕೊಡ್ಕೋತ ಎಲ್ಲ ಮಾಡ್ಬೇಕಾಗ್ತದೆ. ಅದಕ್ಕೆ ಏನು ಮಾಡ್ತೀನಿ, ಈಗೆಲ್ಲ ಸ್ವಲ್ಪ ಎಷ್ಟು ಆಗ್ತದೆ ಅಷ್ಟು ವಿಡಿಯೋ ಪಟ್ ಪಟ್ ಎಲ್ಲರೂ ಯಾರಿಲ್ಲ ಎಡಿಟಿಂಗ್ ಮಾಡ್ಕೋತೀನಿ. ಡೌನ್ಲೋಡ್ ಮಾಡಬೇಕು. ಭಾಳಷ್ಟು ವಿಡಿಯೋ ಎಡಿಟಿಂಗ್ ಮಾಡೋದಂದ್ರೆ ಈಸಿ ಇಲ್ಲ, ಭಾಳ ಎಲ್ಲ ಅದು ನೀಟಾಗೆಲ್ಲ ಮಾಡಬೇಕಾಗ್ತದೆ. ಎಲ್ಲೆಲ್ಲಿ ಕಟ್ ಮಾಡ್ಬೇಕು ಅಲ್ಲೆಲ್ಲಿ ಮಾಡಬೇಕಾಗ್ತದೆ. ಮಾತಾಡಿದ್ದು ಒಂದೊಂದು ಕಡೆ ಬ್ಲರ್ ಬಂದಿರ್ತಾವೆ, ಒಂದೊಂದು ಕಡೆ ಹಾಡಗಳು ಬಂದಿರ್ತಾವೆ, ಏನೇನೋ ಮಾತಾಡಿರ್ತಾರೆ ವಿಡಿಯೋ ಮಾಡುವಾಗ, ನಡು ನಡು ಹಾಸ್ಯಗಳು ಮಾಡಿರ್ತಾರೆ. ಜಿಮ್ಗೆ ರೆಡಿಯಾಗಿ ಕೂತಿದ್ದೀನಿ. ಇವತ್ತು ಮಂಡೇ ಬೇರೆ, ಕೆಲಸಗಳು ಭಾಳ ನಮ್ಮ ಮನೆಯೊಳಗೆ, ತಿಂಡಿನೂ ಆಗೈತಿ. ಈಗ ಈಗ ಒಂದು ಸ್ವಲ್ಪ ಎಡಿಟಿಂಗ್ ಮಾಡಿ ಆಮೇಲೆ. ಜ್ಯೋತಿಜಿ thank you, ನಮಗೆ ಭಾಳ ಇಷ್ಟ ಆಗದೆ ಇದು. ನಮಗೆ ನೀವು ತೊಗೊಂಬಂದು ಕೊಟ್ಟಿದ್ದೀರಲ್ಲ, ಫಸ್ಟ್ ಟೈಮ ತಿಂದಿದ್ದೀವಿ. ಮತ್ತು ನನ್ಗೆ ನನ್ನ ಗೆಳತಿಗಳಿಗೂ ನಾ ಕೊಟ್ಟಿದ್ದೆ ನೋಡಿ. <laughs> ಹೆಂಗದಮ್ಮ? ನನ್ನ ಗೆಳತಿ ತಂದು ಕೊಟ್ಟಾರ ನೋಡಿ ಅವ್ರು. ಫಸ್ಟ್ ಟೈಮ್ ನಾವು ತಿಂದೇವಿ. ನೀವು ಯಾವಾಗ ತಿಂದೇರಿ ಇದು? ಅದ ಅದ ಸೊಣ್ಣ ಇದ್ರ ಥರ ಐತಲ್ಲ, ಖಾರಿ ಇರ್ತೈತಲ್ಲ, ಹಾಂ ಅದ ಅದ ಒಂದು ನಾನು ನೀನೇನತ್ತೀನಿ, ಪೇಪರ್ ತೆಗೀರಿ ಅಲ್ಲಿಂದ ಅನ್ನತ್ತೇನೆ ಅವರಿಗೆ. ಇಲ್ಲಿ ನೋಡ್ರಿ ಕೆಲಸ ಇವ್ರದ, ಎಷ್ಟು ಜೀವ ಮಾಡ್ತಾಳವ ಏನ. ಈಗ ಗೆಳತಿ ಫೋಟೋ ತೆಗೆದ ಇದು ಮಾಡ, ಐ ಇವ್ರೇನು ಎಷ್ಟು ಪ್ರೀತಿ ಮಾಡ್ತಾಳ, ಅದಕ್ಕೆ ಭಾಳ ಜೀವ ಮಾಡ್ತಾಳ ಆಕಿ. ನೋಡಕ್ ಎಷ್ಟು ಚಂದ ಬಂದೈತೆ ನೋಡಿ ಇಲ್ಲಿ ವಿಡಿಯೋ ಎಷ್ಟು ಚಂದ ಬಂದೈತೆ. ಹೊಂಟ ನೋಡಿ ಈಗ ಅವಳ ಗೆಳತಿ ಗೆಳತಿ ಆಕಿ ಇಬ್ರು ಹೊರಡ್ತಾ ಇದೀವಿ ಜಿಮ್ಗೆ. ಆಯ್ತು ಸುರೇಖಾಂದ್ರ ಕೆಲಸ ಪಾಪ ಜೀವಾಸ ಮಾಡ್ಕೋತಾ ಗುದ್ದಾಡ್ಕೋತ ಮತ್ತು ನನ್ನ ಜೊತೆ ಬರ್ತಾ ಇಬ್ರು. ಶೂ ಇಡೋದ್ರ ಯಾಕಿದೆ ಇಲ್ಲೆಲ್ಲ, ಇಲ್ಲೆಲ್ಲ ಶೂ ಇಟ್ಕೋತಾರ ನೋಡಿ. ಎಲ್ಲಾರ್ದು ಶೂಸ್ ಎಲ್ಲ ಇಡಾಕ ಈ ರೀತಿ ಮಾಡಿದಾರ. ಆಮೇಲೆ ಇದು ನಮ್ಮ ಮನೆಯವ್ರು ಇವತ್ತು ಬೆಳಿಗ್ಗೆ ತಂದು ಕೊಟ್ಟಾರ ನೋಡಿ ಸ್ಲಿಪ್ಪರ್ ಅವರಿಗೆ. ಇಲ್ಲಿ ಭಾಳ ಅಂದ್ರೆ ಇತ್ತು ಸ್ಲಿಪ್ಪರ್ ಖರೆ ಭಾಳ ಹಳೇದಾಗಿತ್ತು. ಆಮೇಲೆ ರೀ ಭಾಳ ಹಳೇದಾಗ್ಯಾವ್ರಿ ಸ್ಲಿಪ್ಪರ್ ಹಾಕೊಳಕ್ ಬರುವ ತಂದೆ, ಆಯ್ತು ತಗೋ ನಾನು ಕೊಡ್ತೀನಿ ಅಂತ ಹೇಳಿ. ಆಯ್ತು ನೋಡಿ ಟೈಮು ಅಂತ. ಮತ್ತೆ ನಮ್ಮ ಮನೆಯವ್ರು ಬರೋ ಟೈಮ್ನು ಆಗದೀಗ, ನಾನು ರೆಡಿಯಾಗಿ ಕೊಡ್ತೀನಿ. ನಿಮ್ದು ಭಾಳ ಜನ ಇರ್ತಾರೆ. ಸ್ಲಿಪ್ಪರ್ ಇಟ್ಟಿರ್ಲ ಅಲ್ಲಿ ನೋಡ್ದೆ ಎಷ್ಟು ಹೊಸದು ಕಾಣಿಸ್ತಾ ಇದೆ.
ಹ್ಮ್ ಹ್ಮ್.
ಎರಡು ಗಂಟೆ ಆಯ್ತು ಬಂದ್ವಿ ನಾವು ಇಬ್ರು ರಾಜ ರಾಣಿ. ನನಗಂತೂ ಫುಲ್ ಬೆವರು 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 ಆಗೈತಿ ಇವತ್ತು. ಎರಡು ದಿನ ರೆಸ್ಟ್ ಆಯ್ತಂದ್ರೆ ಮೂರನೇ ದಿನ ಬಾಡಿ ಬಗ್ಗೋದನೇ ಇಲ್ಲ ನೋಡಿ, ಎಷ್ಟು ಗಟ್ಟಿ ಇರ್ತದ ಬಾಡಿ, ಏನು ಹೇಳೋದನೇ ಇಲ್ಲ. ಅದಕ್ಕೆ ಸುಸ್ತಾದಂಗೆ ಆಗ್ತದೆ, ಏನಿಲ್ಲ.
ಹಂಗ ನಮ್ದು ಜೀವನದ ಸೈಕಲ್ ಚಕ್ರ ಹಂಗ ಹೊಡ್ಕೋತ ಇರ್ಬೇಕಾದ, ಅದು ಬಿಡಾಕಾಗಲ್ಲ. ಬಿಟ್ಟಪ್ಪ ಇಲ್ಲ, ಇದು ಇದು ಮಾಡಾಕ್ ಬೇಕ ನಾವು. ನಿಮ್ಮ ಮಧ್ಯಾಹ್ನ ಮೂರು ಗಂಟೆ ಮತ್ತು ಚಿನ್ನೊಂದು ಊಟ ಮಾಡಿ ಮತ್ತೇನು ಕೆಲಸ ಚಾಲೂ ಆಗೈತೆ ನೋಡಿ. ದಬಾಳ ಶೇಂಗಾ ತಗೊಂಡು ಶೇಂಗಾ ಇಟ್ಕೊಂಡು ಜೊತೆ ಇಟ್ಕೊಳ್ಳವ್ರ. ಮತ್ತು ನಂದು ಇನ್ನೂ ಊಟ ಆಗಿಲ್ಲ, ಏನು ಮಾಡೋದು ಹೇಳಿ. ಈಗ ನಾನು ಪಟ್ ಪಟ್ ಊಟ ಮುಗಿಸ್ಕೋತೀನಿ. ನನಗೆ ತೊಗೊಂಬ ಅನ್ನತ್ತಾರ ನೋಡಿ ಮಳೆ. ನಾ ಈಗ ಜಸ್ಟ್ ಸ್ನಾನ ಮಾಡಿ ಎಲ್ಲ ಹಸಿ ಕಿಚ್ಚಾಗಿ ಬಂದಿದ್ದೀನಿ. ಈ ಥರ ಕಳ್ಸಿಕೊಟ್ರು ನೋಡಿ ಇವ್ರು. ಹಿಂಗೆ ಮಾಡ್ಕೋತ ಮಾಡ್ಕೋತ ನಂದು ಊಟ ಟೈಮಿಂಗ್ನ ಆಗಲ್ಲ. ಏನು ಮಾಡ್ತೀರಾ, ಜಿಮ್ಮಿಗೆ ಹೋದ್ಮೇಲೆ ಅಲ್ಲಿ ಹೆವಿ ತಿಂದು ಹೋಗೋದಿಲ್ಲ, ಹೆವಿ ತಿಂದು ಹೋದ್ರೆ ಅಲ್ಲಿ ಮಾಡೋಕ್ಕಾಗಲ್ಲ. ಮನೆಗೆ ಮಧ್ಯಾಹ್ನ ಬಂದರೆ ಇವ್ರದ್ದು ಆಟಗಳ. ಮತ್ತು ಈಗ ಛತ್ರಿ ತೊಗೊಂಬಾ ತೊಗೊಂಬಾ, ಬರೀ ಕೈಯಾಗ ಇವ್ರ ಜೊತೆ ಒಂದೇ ಒಂದು ಹತ್ತು ಮನುಷ್ಯ ಇದ್ದರೂ ಸಾಕಾಗಲ್ಲ ಇವ್ರಿಗೆ ಕೆಲ್ಸಕ್ಕೆ. ನೀ ಊಟ ಮಾಡಿ ಏನು ಮೂರು ಗಂಟೆ ಆಗೈತಿ,
ಒಬ್ಬರಿಗೆ ಇಟ್ಕೊಂಡು ಹೇಳಿದ್ನ ಹತ್ತು ಗಂಟೆ ಹತ್ತು ಗಂಟೆ ಇಟ್ಕೊಂಡು.
ಮತ್ತು ಊಟ ಮಾಡಿ ಏನು ನೀ ಏನು ತಿಂದು ಏನು ಏನೂ ಇಲ್ಲ. ತಾತ ಊಟ ಮಾಡಿ ಮತ್ತು ಶೇಂಗಾ ಡಬ್ಬ ತೊಗೊಂಡು ಊರಿಗೆ ಛತ್ರಿ ಒಗೀರಂತ ಈ ಕಡೆ. ಮತ್ತು ನಾ ಎಲ್ಲಿ ಬರಲಿ ಮಳ್ಯಾಗ, ಹಿಂಗೆ ಕೊಡ್ರಂತೆ.
ಏನು?
ಹಿಂಗೆ ಮಾಡ್ತಾರೆ ನೋಡಿ. ಏನು ಮಾಡ್ತೀರಿ, ನಂಗೂ ಮಳ್ಯಾಗ ಬಾ ಅನ್ನತ್ತಾರ ನೋಡಿ. ಹೆಂಗೆ ಕೊಡ್ತಾರೆ ನೋಡಿ ಅಲ್ಲಿ ಮಳ್ಯಾಗ ಕೊಡ್ರೋದು ಒಂದು ಟೆಕ್ನಿಕ್ ಅದಾವಂತ, ಅದು ಸಹಿತ ಹೇಳ್ತಾರೆ. ಹಿಂಗೆ ಹಿಂಗೆ ಟೆಕ್ನಿಕ್ ನೋಡಿ ಅಲ್ಲಿ ಅಲ್ಲಿ ನೋಡಿ ಹಂಗೆ ಮಾಡಿ ಜಗೋದಂತ ಅದ, ಆಮೇಲೆ ಬಾಗ್ಲ ಹಾಕೊಳ್ಳೋದಂತ. ಏನೇನು ಟಿಪ್ಸ್ ಕೊಡ್ತಾರೋ, ಏನೇನು ತಲೆ ಓಡಿಸ್ತಾರೋ ದೇವ್ರಿಗೆ ಬಲ್ಲ. ಈ ಛತ್ರಿ ಒಗ್ಯಾವ್ರೀಗ ಇಲ್ಲಿ ಎಷ್ಟು ಜೋರು ಮಳೆ ನೋಡಿ, ಚಪ್ಪಲ್ ಒಳಗೆಲ್ಲ ಮಳೆ ಹಿಂಗೆ ಬಿದ್ದದ. ಹಿಂಗೆ ಇದೇ ಮಾಡಿ ನೀರು ಈಗ ಒಗ್ಯಾವ ನೋಡಿ ಛತ್ರಿ ಇಲ್ಲಿ ಒಗಿತಾರ ನೋಡಿ ಈಗ ನೋಡಿ. ನೋಡಿದ್ರ ಮುಖ ಹೆಂಗೆ ಮಾಡತ್ತಾರ ನೋಡಿ, ಎಷ್ಟು ಕಿಂಚಾತಾರ. ಹೆಂಗೆ ಕಾಲ ಓಕೆ ನೋಡಿ ಹೆಂಗೆ ಮಾಡತ್ತಾರ. ಎಷ್ಟು ಸಲ ಲೈಕ್ ಮಾಡ್ತಾರೆ ಗೊತ್ತಿಲ್ಲ. ಛತ್ರಿ ನನ್ನ ಕಾಲ ಹೋಗಿದ್ರು ಈ ಥರ ಇರ್ಬೇಕನ. ನಾನು ಈ ರೀತಿ ಚಪ್ಪಲ್ ಒಳಗೆ ನೀರ ಈ ರೀತಿ ಹಿಂಗೆ ಮಾಡ್ಲಿಕ್ಕೆ ಇರ್ತೀನಿ ನೋಡಿ. ಇದೆಲ್ಲ ಇರ್ತದಲ್ಲ ಹಿಂಗೆ ಹಾಸಿಟ್ಟಿದ್ದೀನಿ. ಇಲ್ಲೆಲ್ಲ ಅನ್ನ ಬಿರಿಯಾನಿ ಎಲ್ಲ ಇದೆ. ಇಲ್ಲಿ ಚೊಂಗೆ ಇದೆ. ಮೊದಲು ರೊಟ್ಟಿ ಆಮೇಲೆ ಸಾರು ಕಲ್ಸ್ಕೊಂಡು ತಿಂದು ಆಮೇಲೆ ಒಂದು ಸ್ವಲ್ಪ ಚೊಂಗೆ ತಿಂತೀನಿ. ಸ್ವಲ್ಪ ವಿಡಿಯೋ ಎಡಿಟಿಂಗ್ ಮಾಡ್ಕೋತೀನಿ. ಬಾಬುನು ಬರಾಮದಾನ, ಫೋನ್ ಮಾಡಿದ್ರೆ ಇವ್ರ ಬರ್ತೇನಂತ ಹೇಳೋಣ. ಮಳಿ ಒಳಗೆ ಏನು ಮಾಡ್ದಾನ ಗೊತ್ತಿಲ್ಲ. ನಾಲ್ಕೂವರೆ ಆಯಿತು, ವಿಡಿಯೋ ಎಡಿಟಿಂಗ್ ಮಾಡ್ಕೋತ ಕೂತಿದ್ದೆ. ಚಿನ್ನು ಗಾಡಿ ಬಂದ ನಿಂತಿದ್ ನೋಡಿ ಹೊರಗಡೆ. ನೋಡಿದ್ರ ಗಡಬಡಿ ಏನ್ ಕೈ ಮಾಡಾತ ಬಾ ಬಾ ಅಂತ. ಎಲ್ಲ ಇವ್ರು ಇವ್ರೇ ಅದಾರ. ಶಾಂಭವಿ ಬಾ ಬೇಗ ಮಳಿ ಬರ್ತಾ ಇದೆ. ಅವ್ರೇನ್ ನೋಡತ್ತಾರ ನೋಡ ಛತ್ರಿ. ಹಿಡ್ಕೊ ಹಿಡ್ಕೊ ಛತ್ರಿ ಹಿಡ್ಕೊ ಅಲ್ಲ ಬಾ.
Bye.
Okay, bye.
Video ಒಳಗೆ ಬಾಯ್ ಮಾಡತ್ತಾರ ನೋಡ್ ನಂಗೆ ಸರಿ.
ಅವ್ರು ಭಾಳ ಜೋರ್ ಅದಾರ ತಗೋ. ಆಯ್ತಾ, ಹೆಂಗಾಯ್ತು ಸೆಮಿನಾರ್? ಸೆಮಿನಾರ್ ಸೆಮಿನಾರ್ ಅಂತ ಬರೀ ವಿಡಿಯೋ ಒಳಗೆ ಅದಾಗೈತಿ. ಅವಳ ಸೆಮಿನಾರ್ ಐತೆ ಅವಳ.
ಎಲ್ಲಾರು ಚಲೋ ಮಾಡಿ ಚಲೋ ಮಾಡಿ.
ಹೌದಾ? ಮತ್ ನೀ ಹೆಂಗ ಚಲೋ ಮಾಡದೆ ಇರಾಕ ನೀ ಸಾಧ್ಯ ಅದ? ರಾತ್ರಿ ಎಲ್ಲ ಹಗಲಿ ಎಲ್ಲ ಅಭ್ಯಾಸ ಅಭ್ಯಾಸ ಅಭ್ಯಾಸ. ಚಲೋ ಆಯ್ತು. ಅವ್ರ ಸಲುವಾಗಿ ಇಲ್ಲಿ ಫಿಶ್ ಫ್ರೈನು ರೆಡಿ ಮಾಡಿ ಇಟ್ಟಿದ್ದೀನಿ, ರವಾ ಹಚ್ಚಿದ್ದದ. ಮತ್ತು ಇಲ್ಲಿ ಬಿರಿಯಾನಿ ಬಿಸಿ ಮಾಡ್ತಾ ಇದ್ದೀನಿ ನೋಡಿ. ಈ ಪಾತ್ರೆ ಒಳಗೆ ಬಿರಿಯಾನಿ ತಿಂತಾಳವಳು, ಬಿಸಿ ಆಗಲಿ. ಬರ್ತಾಳೀಗ, ಫ್ರೆಶ್ ಆಗ್ತಾ ಇದ್ದಾಳ. ಇಂಥ ಮಳಿ ಒಳಗೆ ಬಂದಿ
ಕಂಟಿನ್ಯೂ ಚಾಲು ಆಗೈತಿ.
ಮತ್ತೆಲ್ಲ ತೋಸ್ಕೊಳದಿಲ್ಲ ಹಿಂಗ.
ಎಲ್ಲ ತೋರಿಸಿ ಎಲ್ಲ ಪ್ಯಾಂಟ್ ತೊಳೆದ್ರ.
ನಾಳೆ ಗಾರ್ಡನ್ದಾಗ ನಿಂಗೆ ಹುಡ್ಕ್ಯಾಡತೇನಿ, ಇಲ್ಲಿ ಏನು ಮಾಡ್ದಿ? ಟೈಮ್ ಸಾಯಂಕಾಲ ಐದೂವರೆ. ನಾನು ಬಾಬು ಚಾ ಮಾಡಿದ್ದೀನಿ, ನಂಗೂ ಚಾ ಮಾಡಿದ್ದೀನಿ. ಬಾಬು ಕೊಡೋಣ ಈಗ ಬೇಡ ಅನ್ನತ್ತಿದ್ದ ಮೇಡಮ್ ರೀ, ಬ್ಯಾಡ. ಕಿಟಕಿಯಾಗ ನೋಡ್ಕೊ, ಕಿಟಕಿಯಾಗ ತಿನ್ನತ್ತ ನೋಡಿ. ರೇನ್ ಕೋಟ್ ಒಂದು ಹಾಕೊಂಡು ನಾನು ಎಲ್ಲ ತೋರ್ಸ್ಕೊಂಡು ನಾನು ಚಾ ಜೊತೆ ಪಾಪ ತಿನ್ನತಾನ. ಹಿಂಗಿರ್ತದ ನೋಡಿ, ಏನು ಮಾಡೋಕ್ಕಾಗಲ್ಲ. ಬಡತನ ಅನ್ನೋದು ಭಾಳಷ್ಟು ಪಾಠ ಕಲಿಸ್ತದೆ ಜೀವನ ಒಳಗೆ. ನಾನು ಚಾಯ್ ಇಟ್ಕೊಂಡಿದ್ದೀನಿ. ಎಷ್ಟು ಚಾಯ್ ಇಟ್ಕೊಂಡಿದ್ದೀನಿ ನೋಡಿ. ಲೋಟ ಭಾಳ ದೊಡ್ಡದಿದೆ, ಸ್ವಲ್ಪ ಚಾ ಆಗದ ಇಲ್ಲಿ ನಡೀತದೆ. ಬೇಕಂದ್ರೆ ಆಮೇಲೆ ಸ್ವಲ್ಪ ಮಾಡ್ಕೋಬೋದು. ಬಂದು ನೋಡಿ ಇವತ್ತು ಇವತ್ತು ಬೇಗ ಬಿಟ್ಟದ ಒಂದು. ಇವತ್ತು ಬೇಗ ಬಂದೆ. ಮಳೆಯ ತೋರ್ಸ್ಕೊಂಬಂದ್ಯಾ? ಬೆಳಿಗ್ಗೆ ತೋರ್ಸ್ಕೊಂತ ಹೋದಿಯ? ಚಲೋ ಆಯ್ತಲ್ಲ ಮತ್ತೆ. ವಿಡಿಯೋ ನೋಡ್ಕೊಂಬಂದ್ರಲ್ಲ, ನಿಮ್ಗೆ ಇಷ್ಟ ಆಯ್ತಲ್ಲ? ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮ್ಗೆ ಭಾಳಷ್ಟು ಧನ್ಯವಾದ ನೋಡಿ.